ಸುಜಾತ, ಸುಜಾತ, ಹೆಣ್ಣು ಹೊನ್ನು ಮಣ್ಣು, ಹೆಣ್ಣು ಮಣ್ಣು ಮಣ್ಣು, ಈ ಮೂವರ ಪವಿತ್ರವಾದ ಸ್ಥಾನ ಬಗ್ಗೆ ತಿಳಿಬೇಕಾದರೆ ಈ ನಿಷೇಧೆಯನ್ನು ನಿಲ್ಲಿಸಲೇಬೇಕು. ಅಂದಾಗಲೇ ಮಾತ್ರ ಸಾಧ್ಯ. ಹೌದು, ನನ್ನ ಸತಿ ಒಂದು ಹೆಣ್ಣು, ಅವಳನ್ನು ಗರತಿ ಎಂದು ನಂಬಲೇ ಕೈಯಾಳೆ ಎಂದು ತಿಳಿಯಲೇ. ಇಲ್ಲ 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 ಇಲ್ಲ. ಹೆಣ್ಣು ಹೆಣ್ಣು ಹೊನ್ನು ಮಣ್ಣು ಯಾವ ಸಮಯದಲ್ಲಿ ಯಾರ ಋಣ ತೀರಿಸುತ್ತಾರೋ ಹೇಳಲು ಬರುವಂತಿಲ್ಲ. ಅಲ್ಲ, ಈ ಹೆಣ್ಣು ಹೆಣ್ಣಿನ ವಿಚಾರಕ್ಕೆ ನಾನು ಏಕೆ ತಲೆ ಕೆಡಿಸಿಕೊಳ್ಳಲಿ? ಮೊದಲು ನನ್ನ ಹೆಂಡತಿ ಗೆಳತಿಯೋ ಇತ್ತ ಅಥವಾ ದಾರಿ ತಪ್ಪಿದ ಕೈಯಾಳಿಯನ್ನು ತಿಳಿಯಲಿ. ಅವಳ ಬಗ್ಗೆ ಆಲೋಚನೆ ಮಾಡಬೇಕಾಗಿದ್ದು ನನ್ನ ಕರ್ತವ್ಯ. ಸುಜಾತ, ಹೋ, ಈ ಕಡೆ ಒಂದು ಹೆಣ್ಣು, ಯಾವ ಮಾಯದ ಹೆಣ್ಣು ಬರುತ್ತಿದ್ದಾಳೆ. ಬರಲಿ ಬರಲಿ, ಅವಳನ್ನು ನನ್ನ ಹೆಂಡತಿಯ ವಿಚಾರ ತಿಳಿಸಿದರೆ ಅವಳು ಹೇಳಬಹುದು.
ಏಯ್, ಯಾರು ನೀನು? ಹೆಣ್ಣು ಓಡಾಡುವ ದಾರಿಯಲ್ಲಿ ಈ ರೀತಿ ಗಂಡು ಗೂಳಿಯಂತೆ ಅಡ್ಡ ನಿಂತಿದೆಯಲ್ಲ, ಬಿಡೋ ದಾರಿನ.
ಏ ಹುಡುಗಿ, ದಾರಿ ಬಿಡುತ್ತೇನೆ, ಆದರೆ ನಿನ್ನಲ್ಲಿ ಒಂದೇ ಒಂದು ಮಾತು ಕೇಳ್ತೀನಿ, ಉತ್ತರ ಕೊಡುವೆಯೇ?
ಉತ್ತರ ಅದು ನಿನ್ನಂಥ ಗಂಡಿಗೆ. ನೋಡು, ನಾನಿರುವುದು ಒಂಟಿ ಹೆಣ್ಣು, ಅದು ಅಲ್ಲದೆ ನಿನ್ನಂಥ ಕುಡುಕನಿಗೆ ಏನಾದ್ರೂ ಆ ಜಾಗದ ಬಗ್ಗೆ ಉತ್ತರ ಕೊಟ್ಟು ಬಿಟ್ರೆ ನೀನು ನಾನಿರುವ ಕಡೆ ಬಂದು ತೊಂದರೆ ಕೊಡ್ತೀಯ. ಖಂಡಿತವಾಗಿಯೂ ಅದು ತಪ್ಪಿದ್ದಲ್ಲ.
ಎಲೇ ಎಲೇ ಹುಚ್ಚು ಹೆಣ್ಣೆ, ಕುಡುಕ ಬೋನು ನಿಜ ಹೇಳುತ್ತೇನೆ ಕಣೆ.
ಈ ಹುಡುಗನ ಮನಸ್ಸಲ್ಲಿರುವ ನೋವು ನಿನಗೆ ಏನೇ ಗೊತ್ತು? ಏನು ಗೊತ್ತು ನಿನಗೆ?
ಅಂದ್ರೆ ನಿನಗೆ ಅಂಥದ್ದೇನಾಗಿದೆ?
ನಿನ್ನಂತ ಒಂದು ಹೆಣ್ಣನ್ನು ಗರತಿ ಎಂದು ನಂಬಿದ ತಪ್ಪಿಗಾಗಿ, ಅವಳ ಕೊರಳಿಗೆ ತಾಳಿ ಕಟ್ಟಿದ ತಪ್ಪಿಗಾಗಿ.
ದುಡಿದು ಹಾಕುವ ಯೋಗ್ಯತೆ ಇಲ್ಲ ಅಂದ ಮೇಲೆ ತಾಳಿ ಏಕೆ ಕಟ್ಟೋದಕ್ಕೆ ಹೋಗಿದ್ದೆ?
ರೇ ಹುಚ್ಚುಯನ್ನೇ, ದುಡಿದು ಹಾಕುವ ಯೋಗ್ಯತೆ ನನಗಿತ್ತು. ಒಂದು ದಿನ ತೋಟದ ಮನೆ ಕಡೆಗೆ ನಾನು ಹೋಗಿ ಮರಳಿ ಬರುವುದರೊಳಗೆ ಬೇರೊಬ್ಬರ ಜೊತೆ ಮಲಗಿದರೆ ನಾನು ನೋಡಿಕೊಂಡು ಸುಮ್ಮನಿರಲೆ?
ಹಾಗಾದ್ರೆ ಆಗ ನೀನೇನು ಮಾಡ್ದೆ?
ಹೊತ್ತು ಹೊರಗಡೆ ಹಾಕಿದೆ.
ಹಾಗಾದ್ರೆ ಅವಳ ಚಿಂತೆ ನಿನಗ್ಯಾಕಿನ್ನ?
ಓಯ್, ತಾಳಿ ಕಟ್ಟಿದ ತಪ್ಪಿಗಾಗಿ.
ಓಹೋ, ಹಾಗಾದ್ರೆ ತಾಳಿಗಿರುವ ಬೆಲೆ ಹೆಣ್ಣಿಗಿಲ್ಲ ಅಂದಾಗಾಯ್ತು.
ತಾಳಿಗಿರುವ ಬೆಲೆ ಹೆಣ್ಣಿಗಿದ್ದಿದ್ದರೆ ನನಗೇಕೆ ಈ ಸ್ಥಿತಿ ಬರ್ತಿತ್ತು?
ಹಾಗಾದ್ರೆ ಅವಳು ಕಾಮನಾಟ ಆಡುವುದನ್ನ ನೀನು ಕಣ್ಣಾರೆ ಕಂಡಿದ್ದೀಯಾ?
ಇಲ್ಲ, ನಾನು ನೋಡಿಲ್ಲ.
ಹಾಗಾದ್ರೆ ಅದನ್ನ ನಿನಗೆ ತಿಳಿಸಿದವರು ಯಾರು?
ನರೇಂದ್ರ ಮತ್ತು ಸುರೇಂದ್ರ ಹೇಳಿದ ಮಾತನ್ನು ಕೇಳಿದ ಅಷ್ಟೇ.
ಓಹೋ, ಏನಂತ ಹೇಳಿದ್ರು?
ದಾರಿ ಹಿಡಿದು ಹೊರಟಿರುವ ನನ್ನನ್ನು ನಿನ್ನ ಸತಿ ಬನ್ನಿ, ನನ್ನ ದಾಹ ದಾಹ ತೀರಿಸಿ ಎಂದು ಕೈ ಬೀಸಿ ಕರೆದಳು ಅಂತ ಹೇಳಿದರು. ಅವರ ಮಾತಿಗೆ ಬೆಲೆ ಕೊಟ್ಟು ಮನಸಾರೆ ಅವಳನ್ನು ಪ್ರೀತಿಸಿ ಒಂದೆವು ಅಂತ ಹೇಳಿದರು ಅಷ್ಟೇ.
ಹೇಳಿಕೆಯ ಮಾತಿಗೆ ಬೆಲೆ ಕೊಟ್ಟು ತಾಳಿ ಕಟ್ಟಿದ ಹೆಂಡತಿಗೆ ನೀನು ಮನೆಯಿಂದ ಹೊರ ಹಾಕಿದೀಯಾ ಸೂಳೆಯ ಪಟ್ಟ ಕಟ್ಟು. ಆದ್ರೆ ನಿನ್ನಂಥ ಒಬ್ಬ ಮತಿಹೀನ ಗಂಡಸನ್ನ ನಾನು ಇದೇ ಮೊದಲನೇ ಸಲ ನೋಡ್ತಾ ಇರೋದು. ಅಯ್ಯೋ ಹುಚ್ಚ ಗಂಡಸೆ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ ಹಿರಿಯರ ಗಾದೆ ಮಾತನ್ನ ನೀನು ಕೇಳಿಲ್ಲವೇನೋ? ನೀನು ಕಣ್ಣಾರೆ ಕಾಣದೆ ಆ ಹೆಣ್ಣನ್ನ ಮನೆಯಿಂದ ಆಚೆ ಹಾಕಿದ್ಯಲ್ಲ, ನಿಜಕ್ಕೂ ನಿಜಕ್ಕೂ ಇದು ಯಾರು ಕ್ಷಮಿಸಲಾರ್ದಂತಹ ಘೋರ ಅಪರಾಧವೇ ಸರಿ.
ಅನುಮಾನ ಎನ್ನುವ ಪೀಡೆಯಿಂದ ಈ ನಾನು ದೂರ ಆಗ್ಬೇಕಂದ್ರೆ ಏನು ಮಾಡ್ಬೇಕು ಹೇಳು?
ಏನು ಮಾಡಬೇಡ, ಹೋಗಿ ಆ ಹೆಣ್ಣಿನ ಹತ್ರ ನನ್ನದು ತಪ್ಪಾಯಿತು ಅಂತ ಕ್ಷಮೆ ಕೇಳು.
ಹಾ. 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 ಹಾಗಾದರೆ ಅವಳತ್ತು ಹೋಗಿ ನಾನು ಕ್ಷಮೆ ಅಂತ ಕೇಳಿದರೆ ಅವಳು ಒಪ್ಪಿಕೊಳ್ಳುವಳ?
ನೋಡು, ಒಂದು ವೇಳೆ ಅವಳು ನಿಜವಾಗಲೂ ಗರತಿಯಾಗಿದ್ರೆ ನಿನ್ನನ್ನ ಕ್ಷಮಿಸಿ ನಿನಗೆ ಗಂಡನ ಸ್ಥಾನ ಕೊಟ್ಟು ಒಪ್ಪಿಕೊಳ್ತಾಳೆ. ಒಂದು ವೇಳೆ ಅವಳು ಸೂಳೆಯಾಗಿದ್ರೆ ನಿನ್ನ ಮುಖಕ್ಕೆ ಮಂಗಳಾರತಿ ಮಾಡಿ ಕಳಿಸಿಕೊಡುತ್ತಾಳೆ.
ಹಾಗಾದರೆ ನನ್ನ ಸತಿ ಸುಜಾತಳನ್ನು ಹುಡುಕಿ ತಪ್ಪಾಯಿತೆಂದು ಕ್ಷಮೆ ಕೇಳಿದರೆ ಅವಳು ಒಪ್ಪಿಕೊಳ್ಳುವಳೆ? ಹೇ ಹೇ ಅಮ್ಮ, ನನ್ನಂತ ಕುಡುಕ ಗಂಡ ಸಿಗದೆ ನಿನಗೆ ಗುಣವಂತ ಗಂಡ ಸಿಗಲಿ. ನಾನಿನ್ನು ಹೊರಡುತ್ತೀನಮ್ಮ. ಸುಜಾತ, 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 ಎಲ್ಲಿರುವೆ ನನ್ನ ಚಿನ್ನ? ನಿನ್ನನ್ನು ಹುಡುಕಿ ತಪ್ಪಾಯಿತೆ ಎಂದು ನಾನು ಕ್ಷಮೆ ಬೇಡುವೆ ಸುಜಾತ, ಕ್ಷಮೆ ಬೇಡುವೆ.